ಏಯ್, ಅದ ಮಾತು ಅನ್ಬೇಡ ಅವ್ರಿಗೆ ಒಟ್ಟ.
ಏ ಗಿಡ್ಡಿ.
ಎತ್ತಪ್ಪ ಇವಂದ ತಿಂಡಿ.
ತಂಡ್ಯಾಗ ಬಂದ
ನಿನ್ನ ಸ್ವಾಮನ ಮಾಯಕೈತೆ ನೆನಪಿಟ್ಕೊಂಬತ್ತೀನಿ.
Oh I am sorry, oh I am sorry.
ಹಿಂಗ ಹಿಂಗ ರೆಸ್ಪೆಕ್ಟ್ ಕೊಡ್ಬೇಕು ನನಗ, ಇಲ್ಲಂದ್ರ BP raise ಆಗತ್ತ. ಅದ್ರಿಲ್ಲ ಎಲ್ಲರ ಮಾಮಗಳು. ಏ ಇಲ್ಲಿ ಉಳಿದ್ರ ನೋಡಿ ನೀವು. ಮಾಮ ಈಗ ನಂದೈತಿ, ನಾ ಹಾಡ್ಬೇಕಿಲ್ಲ.
ಜಾಡ್ಸ.
ಕೇಳಂಗಾರ. ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನೆನಸಾಕ ಹತ್ತೈತಿ ಮಾವನ ಜೀವ. ಅಡ್ವಾನ್ಸ್ ಕೊಟ್ಟಾನೋ ಬಾಲಕ ಮಾವ, ಬಿಟ್ಟಾರ ತರ್ತಾನೋ ಕೊಟ್ಟಿ ಕಾವ. ಬತ್ತೋ ಟ್ಯಾಕ್ಟರ ಇನ್ನ ಮುಂದ ನೋಡವೋ ರಗ ದರ್ಬಾರ, ನನ್ನ ತಡೆಯೋರು ಯಾರ? ಫೋನ ಹಚ್ಚಿ ಹೇಳಣ ಡ್ರೈವರ, ಹೋಗುನು ನಡಿ ಬರ ಬಾರ.
ಗಿನಿಯ ಮೂಗಿನ ಹೆಣ್ಣ ನನ್ನ ಕಣ್ಣಗ ನಟ್ಟಿ, ಸಣ್ಣನ ಸೊಂಟನಿ ಎಷ್ಟ ಕೊನಸತಿ, ಬಂಗಾರ ವರ್ಣದ ಮಾರ್ಯಗ ಬಾಳ ಕಳಿ ತುಂಬೈತಿ, ನಿನ್ನ ಮುಂದ ಯಾವಕ್ಕೆ ಸಿನಿಮಾ ನಟಿ.
ಏನು ಬೆದ್ರಿ ಬಂದ್ಬಿಟ್ಟೇನು ಯಾರಿಗ್ ಗೊತ್ತು?
ನಿನಗೆ ಹೆಂಗ್ ಕಾಣತೀನಿ?
ನಿಂದೋಳೆ ತಿಂಡಿ ಅದೈತಿ ಅಪ್ಪ ಇವತ್ತು. ಬೆನ್ನ ನೆಲಬು ಕರೆಕ್ಟ್ ಆಗೈತೆ ಮಾಮ. ಈಗ ನಾ ಹಾಡ್ತೀನಿ ಕೇಳು. ಈ ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ.
ಹರಿಯದ ಹುಡುಗರು ಪಟ್ಟ್ಯಾಗ ಪುಲ್ಲ ಪವರ, ಬಾಳ್ ಕೆಟ್ಟ ಆದಾರ ದೋಸ್ತ ಈಗಿನ ಹುಡುಗ್ಯಾರ. ಹರಿಯದ ಹುಡುಗರು ಪಟ್ಟ್ಯಾಗ ಪುಲ್ಲ ಪವರ, ಬಾಳ ಕೆಟ್ಟ ಆದಾರ ದೋಸ್ತ ಈಗಿನ ಹುಡುಗ್ಯಾರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ ಆದಾರ ನೋಡೋ ಈಗಿನ ಹುಡುಗ್ಯಾರ. ದೋಸ್ತ ಬಾಳ ಕೆಟ್ಟ ಆದಾರ ನೋಡೋ ಈಗಿನ ಹುಡುಗಾರ. ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕದ ಹುಡುಗಿ, ನಮ್ಮ ನಾಟಕದ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ನಾಟಕದ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಅವಂದು ಮುಗದೈತಿ, ನಿಂದ ತಿಂಡಿ ಮುಗಿಯಲ್ಲ ನೋಡು. ಏನು
ತಿಂಡಿದ್ರ ಕರೆ ಕರೆ ಬಾ ಅಂತ ಹೇಳಕೀಗಿ.
ಅಲ್ಲ, ನಿನ್ನವನು ಬಿಸಿಲಾಗ ಹುಟ್ಟಿದ್ದ ತಂಗಿ ಅಂದಿದ್ದೆ ಅಂದ್ರೆ ನಿನಗ ಅಣ್ಣನ ಸ್ಥಾನ ಕೊಡ್ತಿದ್ನೆ ಅಲ್ಲೋ.
ಏನ್ ನಾಚಿಗೆಟ್ಟಿಯವ ನೀ? ಏನ್ ನಾಚಿಗೆಟ್ಟಿಯವ ನೀ?
ರೇಟ್ ಕೇಳ್ತಾನ ನೋಡು, ಎಷ್ಟು ತಿಂಡಿ ಇರ್ಬೇಕು ಅವಂದು.
ಬೇಡ, ಏನ ಅದೇನು ತಲೆ ಕೊಡ್ಸ್ಬೇಡ.
ಏಯ್ ತಲಿ ಇಲ್ಲ ಮಾಮ, ಹಂಗೆ ಎಬಸ್ಬೇಕು ನೀ ನನಗ. ಆ ಹಂಗೆ ಎಬ್ಸಿದಿ ಇಲ್ಲಿ ನಂದು ಹೇಳತ್ತ, ಇಲ್ಲಿ ನಿಂದು ಸ್ವಿಚ್ ಆಫ್ ಆತ್ರ ನಂದು ಗಪ್ಪೆ.
ಏ
ಮಾಮ
ಅರ್ಶಕ್ತಿ ಅರ್ಶಕ್ತಿ.
ಹಾ ಪೂಚ.
ಇಲ್ಲ ಹಾಡ್ತೀನಿ ಕೇಳು. ಕರಿತನ ಬಾರ
ಆಹಾ.
ತಂದನ ತಾರ ಮಸರು ಮಾಡೋಣ ದಾಂಡೇಲಿ ಟೂರ.
ಆಹಾ.
ಏನ್ ನಾಚಿಕೆಟ್ಟಿಯವ ನೀ?
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಮಾವ ಮಾಡೋಣ ಆಲ್ ಇಂಡಿಯಾ ಟೂರ. ಮಾಮ ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ.
ಓ.
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೋಲ ಕೋಳಿ ಪುಚ್ಚ.
ಆಹಾ,
ತಿಂತೇನೆ ಗುಟಕ, ಆಡ್ತೇನ ಮಟಕ, ಓತೇನ ಪಿಚಕ ಪಿಚಕ.
ಅದ ಹಂಗಲ್ಲ, ನಾ ಹಾಡ್ತೀನಿ ಕೇಳಿಲಿ.
ಪೂಚ.
ಹರದೈತಿ ಪ್ಯಾಂಟ್ ನೀ ಅದಿಯ ತುಂಟ ತಿನ್ನ ಸಾಕ ಗೋಕಾಕ ಕರ್ದಂಟು. ಆಹಾ, ಬಿಟ್ಟಿದಿ ದಾಡಿ ಹಿಡಿಸಿದ ರಾಡಿ ಎನ ಚಂದ ನಿನ್ನ ಬಾಡಿ. ತಿನ್ಬ್ಯಾಡ್ರಿ ನೀವು ಗುಟ್ಕ, ಆಡ್ಬ್ಯಾಡ್ರಿ ನೀವು ಮಟ್ಕ. ಬಿಡ್ಬೇಕ್ರಿ ಬಿಡ್ಬೇಕ್ರಿ ನೀವ ಗುಟ್ಕ ಬಿಡ್ಬೇಕ್ರಿ, ನೀವ ನನ್ನ ಲವರ್, ನಿಮ್ಮ ತಮ್ಮ ತಲ್ಲ ಕಲ್ತವ್ರಿ. I love you ರೀ, I love you ರೀ ಮಾಮಾರಿ, I love you ರೀ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೇನ, ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಕಮ್ಮನ ಜೀವನ ಮಾಡತನ, ಅಳಗಾಲ ಹಿಡಬ್ಯಾಡ್ರಿ. ಎಲ್ಲ ಮರತನ ಮರತಂಗ ಇರತನ, ನೆನಪ ಆದರ ಒಳ ಒಳಗ ಮರಗೆನ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೇನ, ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಕಮ್ಮನ ಜೀವನ ಮಾಡತನ, ಅಳಗಾಲ ಹಿಡಿಸ್ಬ್ಯಾಡ್ರಿ. ಬಾಳ ಕಮ್ಮನ ಜೀವನ ಮಾಡತನ, ಅಳಗಾಲ ಹಿಡಿಸ್ಬ್ಯಾಡ್ರಿ.
ಈ ಗುಂಪಿನಾಗ ಯಾರ ನಮ್ ಡ್ರೈವರ್ ಮಾಮಗಳು ಇದ್ರೇನು? ಸುಳ್ಳು ಸುಳ್ಳು ಎತ್ ಕೈ ಎತ್ತಿದ್ರಿ ನಿಮ್ ಲವ್ವರ್ ಮೇಲೆ ನೀವು
ನಿಮ್ಮ ತಾಳಿ ಕಾಣವಲ್ತಲ್ರಿ.
ಒಳಗ್ ಹಾಕೊಂಡಿನಿ ಸುಮ್ಕೊಂಡ್ರ ಮತ್ತ.
ಓ, I am sorry.
ಅದ್ರೇನು ಡ್ರೈವರ್ ಮಾಮಗಳು ಯಾರ ಇಲ್ಲಿ?
ರಗಡ ಮಂದಿ.
ಎಲ್ಲ ಸುಳ್ಳು ಹೇಳ್ತಾರ ಜೋಕ್ಮಾರ್ಗಳು ಅವ್ರು.
ಏ ಗಿಡ್ಡಿ.
ಮಾಮ ಇಲ್ಲ ಹಾಡ್ತೀನಿ ಕೇಳು.
ಪೂಚ.
ಉಡಾಳ ಡ್ರೈವರ್ ಲವ್ವರ್ ನಾನ ಊರಾಗ ಬಾಳ ಫೇಮಸ್. ಬಡತನ ಇದ್ದರ ಬರ್ತೇನ ಮಾಮ ಮಾಡಿ ಹೇಳ್ತೇನ ಪ್ರಾಮಿಸ್. ಮಾಡ್ಕೋ ಬ್ಯಾಡ ನೀ ಸಿಟ್ಟ, ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಇರೋಣಂತ ಬಿಂದಾಸ. ಉಡಾಳ ಡ್ರೈವರ್ ಲವ್ವರ್ ನಾನ ಊರಾಗ ಬಾಳ ಫೇಮಸ್. ಬಡತನ ಇದ್ದರು ಬರ್ತೇನ ಮಾಮ ಮಾಡಿ ಪ್ರಾಮಿಸ್.
ಹತ್ತ ಬಾರ ಹೀರೋ ಹೊಂಡ ನಿನಗ ತೋರಿಸುತ್ತೇನೆ ಇಂಗ್ಲೆಂಡ.
ಅಣ್ಣೆ
ನೀ ಅದಿಯ ಬಾಳವಾಂಡ ನಾನಂತೂ ಜಗದ ಮಂಡ.
ಹಳಿದಾಗೈತೆ ಅದು.
ನೀ ಅದಿಯ ಬಾಳವಾಂಡ ನಾನಂತೂ ಜಗದ ಮಂಡ. ಹತ್ತ ಬಾರ ಹೀರೋ ಹೊಂಡ ನಿನಗ ತೋರಿಸುತ್ತೇನೆ ಇಂಗ್ಲೆಂಡ. ನೀ ಅದಿಯ ಬಾಳವಾಂಡ ನಾನಂತೂ ಜಗದ ಮಂಡ. ನೀ ಅದಿಯ ಬಾಳವಾಂಡ ನಾನಂತೂ ಜಗದ ಮಂಡ.
ಮಾವ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಆಗತೈತೆ ಮನದಾಗ. ಯಾರ ಬರ್ತಾರನ?
ನಾ ಬರ್ತೀನಿ ಫಸ್ಟ್.
ಯಾರು ಅಲ್ಲ, ಯಾರು ಗಜಮ ಮೇಲೆ ಇಲ್ಲ ನಿಲ್ಲಿ.
ಏ ಈ ಸದ್ದ ಹ್ಞೂ ಅಂದ್ರ ಜಗದ ಓಡಿ ಬಂದ್ ಬರ್ತಾರ.
ಏ ನೀನು ಬಲೆ ತಿಂಡಿ ಹಾಕ್ಯವ.
ಹೋಗು ನಡಿ ಕಬ್ಬಿಣ ಪಡದಾಗ, ಮಾವ ನಿನ್ನ ಕಪಾಟನ್ಯಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಆಗತೈತೆ ಮನದಾಗ. ಏ ಮಾಸ್ತರ
ಏ ನೀನು ಬಲೆ ತಿಂಡಿ ಹಾಕ್ಯವ.
ತಿಂಡಿಲೆ
ಬರ್ತೀಯನ? ಅವೇ ನನಗೆ ಸಂಬಂಧ ಇಲ್ಲದ ಕಪ್ ಕೂತಾನ. ಹೋಗು ನಡಿ ಪಿಕಜಲಿ ಸಂಧ್ಯಾಗ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ. ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ. ಮೂರು ಹೊತ್ತ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ನೀವು ಬೈಕಿನ ಮೇಲೆ ಅದಿರೇನ್ರಿ? ಅಲ್ಲೋ ಅಣ್ಣ, ಹೆಂಗ್ ಬಿದ್ದು ಆ ಕಡೆ?
ನಂಬಿಕೆ ದ್ರೋಹ ಅಣ್ಣ, ನಂಬಿಕೆ ದ್ರೋಹ.
ತಿಂಡಿ ಹಾ ನಾನ ನುಗ್ಸಿನ, ಯಾಕ ನನ್ನ ತಿಂಡಿ ಹೆಚ್ಚಾಗೈತಲ್ಲ ಅದಕ್ಕೆ.
ಈಕೆ ಅದಾಳ ಲೀಕಿ ನಾನು ನುಗ್ಸ್ಯಾಳ.
ಹರಿತ್ರು ಯವ್ವೋ ನಂದು ಚೀಲ ಹರಿತು. ಏ ನೆಟ್ಟಗ ನಿಂದ್ರ ನೀ, ಗೂಟ ನುಂಗೇನು? ಶಟ್ಟದ ನಿಂದ್ರಲ್ಲ. ಹಾ ಈಗ ಮಾತಾಡು. ಶಟ್ಟಿ ಬೇಕ ನನಗ ಮೊದಲು ಶಟ್ಟದ ನಿಂದ್ರ.
ಮುರಿತು ನಿಮ್ಮ ಅವಣ ನಂದ ಉದ್ದನ ಮುರಿತು.
ಯಾಕೋ ನಿನ್ನ ಅಪ್ಪನ ತಿಂಡೆ ನಿಂದ ಅವನಂತೆ ಜೋಕ್ ಮಾರ್ರ.
ಯಾಕ?
ಲೇ ಯಾವ ನೆನಿ ಬಡಗಿ ಹಿಡಿದು ಬಂದ ನನಗ ಹಾದ ಬಕುವ ಅಲ್ಲ, ಎದುರಿಗೆ ಬರೋ ಈ ಶಿರೋಳ ಚಲುವೆ ಕಾಣಂಗಿಲ್ಲ ನಿನ್ ಕಣ್ಣಿಗೆ, ಕಾಣಂಗಿಲ್ಲ ನಿನ್ನ ಕಣ್ಣಿಗೆ
ಇನ್ನೊಂದ್ ಸ್ವಲ್ಪ ಬಗ್ಗಿ ಎಬಸ್.
ಆಹಾ ಆಹಾ ಆಹಾ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ, ಅಮ್ಮ ಬಂದಾಳ.
ಕಣ್ಣಿಗೆ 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 ಕಣ್ಣಿಗೆ.
ಎಲೆ.
ಕಾಣಂಗಿಲ್ಲ ನಿನ್ನ ಕಣ್ಣಿಗೆ.
ನಿಮಗೆ ಎಲ್ಲ ಬರ್ತಾಳನ್ರಿ?
ಇಲ್ಲ, ನನಗೆ ದುರ್ಗೋ ಬರ್ತಾಳ.
ಏಯ್, ನಿಮ್ಮಂತ ಮಾಂಡ ಹೆಂಗಸರ್ ನೋಡಿ ನಮ್ಮ ಹಿರಿಯರು ಒಂದು ಶಾಸ್ತ್ರ ಮಾಡಿ ಹೇಳ್ತೀನಿ ಕೇಳ.
ಅವೇ. ಏತ ಬಿಡು.
ಮೀಸ್ ಬಂದಂಗ ದೇಶ ಕಾಣಲಿಲ್ಲ ಅಂತ, ಏನೋ ಬಂದಾಕಿಗೆ ನೆಲ ಕಾಣಲಿಲ್ಲ ಅಂತ, ಅದೇನ ಅಂತಾರಲ್ಲ, ಬಂಗಾರ ಬಾಣದ ಭವಾನಿ ಚೀಲ ಹಿಡಿದು ಬಂದ ಚಿಮಣಿ. ಯಾಕ ಹೆಂಗೈತ್ ನಿನ್ನ ಮೈಗೆ? ಈ ಚಿಗುರು ಮೀಸೆ ಪೊಲೀಸ್ ಮಾವ ಈ ಒತ್ತಂದು ಹಿಡ್ಕೊಂಡ್ ಬರೋದು ನಿನ್ನ ಕಣ್ಣಿಗೆ ಕಾಣಿಸಂಗಿಲ್ಲ ಏನ?
ಒಂಥರ ಚುಮ್ಮು ಚುಮ್ಮು.
ಯಾಕ ಹೆಂಗೈತಿ ನಿನ್ನ ಮೈ ತಂಡ್ಯಾಗ ಹುರು ಹುರು ಅಂತತೇನ?
ಎಲ್ಲ ಗವ ಗವ ಆತೈತಿ.
ಮತ್ತ ನೀನು ಈ ಚೀಲದ ಬಾಯಿ ತೆಗದ ಒಳಗ ಹಾಕ್ಲೇ ನನ್ನ ಬಡಗಿ?
ನೀನು ಘನ ತಿಂಡಿ ಅವದಿ ಬಿಡು.
ಏ ಪುಲ್.
ನಾನು ನಿಂದು ಸಣ್ಣದೈತೆ ತಿಳ್ಕೊಂಡು ನಿಂದು ವರ್ಷ ದೊಡ್ಡದೈತೆಪ್ಪ.
ಏ.
ಲೇ ಪೊಲೀಸ, ಎದ್ರೊಳಗ ಹಾಕ್ತೀಯಪ್ಪ ಬಡಗಿ, ಎದ್ರೊಳಗ ಆಡಿಸ್ತೀಯಪ್ಪ ಪೊಲೀಸಪ್ಪ.
ಇಲ್ಲ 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 ಇಲ್ಲ, ನಿಮ್ಮನ್ನ ಅರೆಸ್ಟ್ ಮಾಡಿ ಜೈಲೊಳಗ ಹಾಕ್ಲೇನೋ ಅಂದೆ ನೋಡು.
ಹಾ, ನೀನ ಓಡಿ ಬಂದು ನನಗ ಹಾದ, ನನಗ ನೀನು ಬಡಗಿ ಬಡಿಸಿ ಮತ್ತ ನನ್ನ ಒಳಗ್ ಹಾಕ್ತೀನಿ ಅಂತ ನನಗೆ ಎಷ್ಟು ತಿಂಡಿ ಇರ್ಬೇಕು ಇವಂದ. ಲೇ ನಡಿ, ನಿಮ್ಮ ಸಾಯಿ ಬಿಡ್ತಾನ ಹಾಗೆ ಹೋಗಿ ನನಗ ನಿನ್ನ ಕುಸ್ತಿ ಬಂದ್ ಬಿಡ, ಬಂದ್ ಬಿಡ ಕುಸ್ತಿ.
ಇರ್ಲಿ ಇರ್ಲಿ, ಸುಮ್ಮ ಇಲ್ಲಿ ನಮ್ಮ ಕಾಕಾ ದೊಡ್ಡಪ್ಪರ ಕೂತಾರತ್ ಬಿಟ್ಟೀನಿ. ಹೆಂಗ್ ಇರ್ಲಿ ಇರ್ಲಿ, ಈ ಬಡಗಿ ವಿಷಯ ಏನಿದ್ರು ನಾವಿಬ್ಬರ ಮಧ್ಯನ ಬಗೆಹರಿಸ್ಕೊಳ್ಳೋಣ.
ಬಂದು ಬಿಡು, ತಿಂಡಿ ಆಗಿ ಹೋಗು.
ನಮ್ಮ ಸಾಹೇಬಣ್ಣ ತಕ ಹೋದ್ರ ಅದು ಬ್ಯಾರೇನ ಐತ್ ಗಿಂಡಿ ಕಾಣಲ್ಲ.
ಅಲ್ಲಿ ಹೋದ್ರ ಬ್ಯಾರೆ ಐತಿ, ಇಲ್ಲೇ ಬಗೆ ಹರ್ಸ್ಕೊಂಡ್ರ.
ನನಗೂ ಇಂಥವ್ರ ಬೇಕಾಗ್ಯಾರ ಇಲ್ಲಿ ಬಗೆಹರಿಸ್ಕೊಳ್ಳಾರ. ಹೇಳ್ತೀನಿ ಕೇಳು. ಈಗ ಈ ಏನಾರ ಉದ್ದನ ಅದು ನಿಂದ್ರೊಳಗೆ ತಂಡೆ, ಈ ಉದ್ದನ ಬಡಿಗಿ, ಈ ನನ್ನ ಗಡಿಗೆ ಅಂತ ಚೀಲ ಎರಡೂ ಹಿಂಗ ಒಂದಾಗಿ ತಂಡ್ಯಾಗ ತೆಕ್ಕಿ ಬಡ್ಕೊಂಡು ಬಿದ್ರ ವರ್ಷ ತುಂಬದ್ಲೆ ಗಂಡು ಗೂಸು ಬಂದಿತ್ತು ಸರ್ವಜ್ಞ.
ಯಪ್ಪ, ಸರ್ವಜ್ಞ ತುಣುಕಿನ ಬೆನಕ.
ಆಹಾ.
ಅಲ್ಲ, ಸರ್ವಜ್ಞ ತುಕುಡಿ ಆಗ್ಬಿಟ್ಟ ನೀವ, ತುಕುಡಿನ ಕರೆ. ಅಲ್ಲ, ನೀ ಏನು ಪೊಲೀಸೋ ಏನು ಕವಿನೋ? ಅಲ್ಲ, ಏನು ಚಂದ ಹೇಳಿದೆಪ್ಪ ಡೈಲಾಗ. ಇನ್ನೊಂದ್ಸಲ ಒಗೆ ಮಾಮ.
ನಿನ್ನ ಸಂಬಂಧ ಇನ್ನೊಂದ್ಸಲ ಹೋಗಿದ್ದೀನಿ ಕೇಳು.
ಒಗೆ.
ಏನಿಲ್ಲ ನೋಡ, ಇಷ್ಟೇ ಸಿಂಪಲ್. ಈ ನನ್ನ ಉದ್ದನ ಬಡಿಗಿ, ಈ ನಿನಗೆ ಅಡಿಗೆ ಅಂತ ಚೀಲ ಎರಡೂ ಹಿಂಗ ಒಂದಾದ್ರ ತಂಡ್ಯಾಗ ಜುಟು ಗುಡು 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 ಮಳೆ ಆಗಿರ್ತತ್ಲ.
ಎಲ್ಲಿ ಮಳೆ ಆಗತೈತಿ ಅಪ್ಪ, ಬರಗಾಲ ಬಿದ್ದೈತಿ.
ನಾ ಬರಗಾಲ ಹೇಳಾಕತ್ತಿಲ್ಲ, ತಂಡ್ಯಾಗ ಮಳಿ ಹಾಕಿ ತಂಡಿ ಹಿಡ್ದಿರ್ತತ್ಲ, ಅವಾಗ ತೆಕ್ಕಿ ಬಡ್ಕೊಂಡು ಇಂಥ ತಗಡಿನ ಮನ್ಯಾಗ ಹೊಕ್ಕಕ್ಕ ಹೊಕಾಕ ಹೊಕ್ಕಕ್ಕ ಹೊಕಾಕ ಹೊಕ್ಕಕ್ಕ ಹೊಕಾಕ ಹೊಕ್ಕಕ್ಕ ಅಂತ ಇಬ್ರು ತೆಕ್ಕಿ ಬಡ್ದು ಬಿದ್ದೇವಂತ ತಿಳ್ಕೊ.
ನನಗ ಫುಲ್ ಚಾವಾಗದ. ನನಗ ಹೊಕ್ಕಕ್ಕ ಬೇಡ, ನನಗೇನಿದ್ರು ಗಬು ಗುಬು ಗಬಕ್ ಗಬು ಗುಬು ಗಬಕ್ ಗಬು ಗುಬು ಗಬಕ್.
ಹ ಗುಬ್ಬಕಕ್ಕ ಗಬ ಗುಬ ಗಬಕ್ಕ ಗಬ ಗುಬ ಗಬಕ್ಕ ಗಬ ಗುಬ ಗಬ.
ನಮಗೆ ಯಾವ್ದಾದ್ರು ಓಕೆನ ನಡಿತೈತಿ.
ನಾನು ರೆಡಿನ.
ಹ್ಞೂ ನಡಿತೈತಿ. ಈಗ ತೆಕ್ಕಿ ಬಡ್ಕೊಂಡ್ ಬಿದ್ದೀವಿ ಅಂತ ತಿಳ್ಕೊ, ವರಸ್ ತುಂಬದ್ಲೇನ ನಿಮ್ಮ ಅಪ್ಪ ಅದಾನ್ಲ ಗ್ವಾಡಿ ಅಂತ ಡ್ಯಾಡಿ, ಅವನಂತ ಗಂಡು ಗೋಸ ಓಡೆ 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 ಬರ್ತಾನ ನೋಡಿ ಚಿಕ್ಕೋತ.
ಮಿಕ್ಕಿದ ಹೆಂಗ ಸದಿನ ಈ ತಿಳ್ಕೊ. ಹಾ ಅಂದ್ರ
ಹಾ, ಇನ್ನೂ ತಿಳಿಲಿಲ್ವಾ?
ನಾ ಸಣ್ಣಕ್ಕಿದ್ದೀನಿಯಪ್ಪ.
ಕಂಗ್ರಾಚುಲೇಷನ್, ಕಂಗ್ರಾಚುಲೇಷನ್,
ನಿಮ್ಮ ಅವ್ರು ಏಸ್ ಮಂದಿ ಆಡು ಇಟ್ರ ಹಿಂಗ್ ಮಾಡಿ.
ಯಾಕ
ತಾಯಿ ಆಗ್ತಿದ್ದೀರಾ.
ಯಪ್ಪ? ನಾನು ಯಾವ ಮಾಡ್ಕೊಂಡಿಲ್ಲ ಇನ್ನ.
ಏನ ತಾಯಿ ಕಡೆ ಮುಂಜಾನೆ ಬಂದಿತ್ತು, ನಾನು ಅದು ಮನೆಗೆ ಇಟ್ಟಿನಿ.
ನಾನು ಯಾವ ಮಾಡ್ಕೊಂಡಿಲ್ಲ, ಎಲ್ಲಿ ಕುಸರ ಆಗಲ್ಲ ನಾನು.
ನೋಡಿದ್ರೆ ಬರ್ತಾವ ಈಗ ತಾಯಿ ಕಡೆ.
ಏನು ಎಲ್ಲಿ ಜೋಕ್ ಮಾರದ ಮರ ಹಿಂಗೆಟ್ಟ ಮಂದಿಗಾರ ಕೊಡ್ಸಿ ತಾಯಿ ಕಾಡು.
ನಾ ಹಿಂಗೆ ಮಾಡಿ 5 ಮಂದಿ ಕೊಡ್ತೀನಿ ನಿಮ್ಮ ಅಪ್ಪಗ.
ಹಾ
ಫಸ್ಟ್ ಅವನ ನಮ್ಮೂರಾಗ ಕೇಳ್ಬೇಕಾರ ಅವನ.
ನೀವು ಗಂಡಸರು ಗಂಡಸರು ಕೋಲಾಟ ಆಡ್ತೀರನ?
ನಿಮ್ಮ ಅಪ್ಪ ಆಡಿ ಬರ್ತಾನ ಹೊಲ್ಲಾಗಲ್ಲಿ ಎಮ್ಮಿ ಜೊತೆ. ಕೇಳಬೇಕಾರ ಸುಳ್ಳು ಹೇಳಿದ್ರ ಎಮ್ಮಿ ಹರ್ಕೊಂಡ್ ಓಡಿ ಹೋತ್ ರಾತ್ರಿ ಅವ್ನು ಬಡ್ತಕ್ಕ.
ಅಂದ್ರ ಏನ ಅಟ್ಟ ಸ್ಟ್ರಾಂಗ್ ಅದ ನಮ್ಮಪ್ಪ.
ಅವಂಗ ಅದ್ರದ್ದು ಇದು ನಿಲಕಾಲ ಹಿಂದಿಂದ
ಏನ್ ನೆಲಕಲ್ಲ, ಏನ್ ನೆಲಕಲ್ಲ
ಅದಾವಿ ಧೂಪ.
ದುಬ್ಬ ತಲ ನೀವೇನ ಬರ್ಗೆಟ್ಟಿರಿ? ನಾ ನಿಮಗ ತಂಗಿ ಅಂದ್ರ ಅವ ನಿಮ್ಮ ಅಪ್ಪಲ್ಲನು?
ಅದರ ಸಂಬಂಧ ಅವಂಗೊಂದು
ಹಂಗೆಲ್ಲ ನೀವು ಡಬಲ್ ಮೀನಿಂಗ್ ತಿಳ್ಕೊಬ್ಯಾಡ್ರಿ ಅಣ್ತಂಬ್ರೆ. ಏ ಹೇಳ.
ಇನ್ನೂ ತಿಳಿಲಿಲ್ವಾ?
ಇಲ್ಲ, ನಾ ಸಣ್ಣಕ್ಕೆದೇನಿ
ಚಿನ್ನು, ನಾನು ನೀನು ಒಂದಾಗಿ ಚಂದಾಗಿ ಕೈ ಹಿಡಿದು ಬಿಟ್ಟೆ ಅಂತ ತಿಳ್ಕೊ. ಬರೋ ನಮ್ಮ ಹನುಮಪ್ಪನ ಜಾತ್ರೆ ಅನ್ನೋರಾಗ ಒಂದು ಗಂಡು ಗೋಸ್ಮೆ ಅಂತ ಬರ್ತದ ನೋಡು.
ಯಪ್ಪ ಯಪ್ಪ, ಮುಂದಿಂದ ಹೇಳ್ಬೇಡ, ನನಗ ತಿಳ್ದೈತಿ. ಅದೇನೋ ಅಂತಾರಲ್ಲ, ಪೊಲೀಸರ ಸವಾಸ ಬೆಳತನ ಉಪವಾಸ ಅಂತ. ಸರಿ ಸರಿ,
ಹಾ, ನಿಮ್ಮ ಅವ್ವ ಹೇಳಿದ್ದು ಬರೋಬ್ಬರಿನೇ ಐತಿ.
ನಮ್ಮ ನೂರಕ್ ನೂರು ಕರೆ ಹೇಳ್ತಾಳ.
ಹೋಲ್ ಬಿಡ, ನಿನ್ನ ಹೆಸರೇನು ಹೇಳಲ್ಲ ಈಗ.
ಹೇಳ ನೀ ಸ್ಟೇಜಿನ ಮಾಮ. ಓ ಮಾಮ ಅಲ್ಲ, ಇವನು ಯಾವಕ್ಕೆ ನೋಡಕತ್ತಿರ್ಬೇಕು ಹಂಗ ದಿಟ್ಟಿಸಿ ಮೈಕ್ ಯಾಕೋ ಬಿಡು ಕುರ್ಸಲೆ ನಿಮ್ಮ ಆಯಿ ಬೊಕನ್ಯಾಗ.
ಬೋಲಿಯ ಸರ್.
ನೀವು ಓಡಿ ಹೋಗಿ ಬಂದಿರಿ ಅಂತ.
ಏಯ್ ಓಡಿ ಯಾಕೆ ಹೋಗಲ್ಲ ನಾನು? ನಮಗ ಸರ್ಕಾರದವ್ರು ಬಸ್ ಫ್ರೀ ಮಾಡ್ಯಾರ. ಏನೋ ತಿಂಡಿ ನಿಂದ ಏನಂದಿ ಸುಮ್ಕಡೆ?
ಏ ಗಿಡ್ಡಿ,
ಏಯ್ ಏಯ್ ಅದೊಂದು ಹೇಳ, ಗಿಡ್ಡಿ ಗಿಡ್ಡಿ ಜನ್ಮ ತಿನ್ನತನ
ಅವಿ ನಿಂದ್ರ ಶಿಕ್ಷೆ ನೋಡ ನಾನು ಬಡಗಿ.
ಅದ್ರಾಗಟ್ಟ ಸಿಗಿಸೋದು ನಿನಗ. ನಾನು ತನ್ನಕ ಬಂದೆ ನಿಂದ ಕಿತ್ತು ನಿನ್ನ ಕೈಯಾಗ ಕೊಟ್ಟನ್.
ಆಮ್ಯಾಗ ಬಡಗಿ ಇಟ್ಕೋತೀನ, ಆಮೇಲೆ ಬಡಗಿ ಇಟ್ಕೋತೀರಿ.
ಬಡಗಿನ ಬಡಗಿನ ಕಿತ್ತಿ ಕೊಡ್ತೀನಿ ಅಂದೆ.
ಇದನ್ನ ಕಿತ್ತಿಟ್ಟು ಬಡಗಿ ಇಟ್ಕೋತೀರ ಅಂದ್ರೆ ಕಿತ್ತು ಕೊಡು.
ಮತ್ತೆ ನಿಂತ ಬಡಗಿ ಬಿಟ್ರೆ ಮತ್ತೇನೈತಿ
ಇಲ್ಲ, ಇದನ್ನ ಕಿತ್ತು ಬಡಗಿ ಇಟ್ಕೋ ಸಾಕು.
ಯಪ್ಪ? ಅಷ್ಟೊಂದು ನನಗ ಟೈಮ್ ಇಲ್ಲ, ನೀ ಇಟ್ಕೊಳ್ಳೋ ಒಟ್ಟು.
ಆಯ್ತಲ್ಲ ಅವಮಾನ,
ಆಮೇಲೆ ಬಹುಮಾನ. ನನ್ನ ಹೆಸರು ಐತಲ್ಲ
ಆಯ್ತಲ್ಲ ಅವಮಾನ.
ಐತಿಲ್ಲ?
ಏ ಮಾಸ್ತರ್, ನೀ ಕಲ್ಲು ಹೋಗಿತ್ತನ ಮತ್ತೆ ನಾ ತಲೆ ಕೆಟ್ರ ಕೆಟ್ಟ ಹಾಪ್ ಹೆಂಗಸದೀನಿ. ಮತ್ತೆ ನನ್ನ ಹೆಸರು ಹೇಳ
ಹೇಳಲ್ಲ.
ಹೇಳನ ಯಾವ ಹೋರ್ಗಳು ಹುರುಪಿಲು ಎಲ್ಲ
ಮತ್ತ ನಿಮ್ಮವ್ವ ಏನು ಇಟ್ಟಾಳ ಎಲ್ಲಿನಾಗ ತೊಟ್ಟಲ್ದಾಗ ಹಾಕಿ ಹೆಸರು
ಸಡ್ಲ ಸಡ್ಲ ಆಗ್ಬಿಟ್ಟವ್. ಅದ್ರಿನ ಹೋರಿಗಳು ಯಾರು ನಮ್ಮ ರೈತರ ಮಾಮಗಳು ಅದ್ರಿಲ್ಲ ಇಲ್ಲಿ
ಅರಶಕ್ತಿ
ರಗಡ್ಡ ಮಂದಿ
ಹುರುಪ ಎಬ್ಬಿಸ್ಬೇಕು ಮಾತ ನೀವ.
ಜೀವನ ಎಣಸಂಗಿಲ್ಲ.
ಕಲಿಯುಗದ ರೈತ ಇಲ್ಲೇ ಕೂತ ನೋಡು.
ಯಾವಂದ ನೆನೆಸ್ಬೇಕಪ್ಪ? ನಾನು ಯಾವ ಮಾಡ್ಕೊಂಡ ನೆನೆಸ್ಕೊಲಿ ಹೇಳು. ನನ್ನ ಹೆಸರು ಐತಲ್ಲ,
ಕಿಪ್ಪಿ ಕೀರ್ತಿ.
ನಾ ಹೇಳಲ್ಲೋಗೋ, ನನ್ನ ಹೆಸರು ನಂಗೆ ನೆನಪಿಲ್ಲ.
ನನಗೆ ನೆನಪೈತೆ ಹೇಳ ಅವಿ, ನಾ ಹೇಳ ನಿನ್ನ ಹೆಸರು ಎರಡು ಹೇಳೆ ಒಂದು ಹೇಳೆ.
ಏನ್ ಹೇಳ್ತ ಬಿಡು, ಒಂದ ಹೇಳು.
ಚಿನ್ನು.
ಆ ಹೆಸರು ಕರಿಬೇಡ ನನಗ, ಆ ಹೆಸರು ಅಂದ್ರೆ ನನಗ ಆಯು ಬರಂಗಿಲ್ಲ.
ಗಿಡ್ಡಿ. ಗಿಡ್ಡಿ.
ಚಿನ್ನು ಗೊತ್ತನ್ರಿ, ಚಿನ್ನು ಗೊತ್ತನ್ರಿ?
ನಿನಗ ಗೊತ್ತಲ್ಲ, ನನಗೆ ಹೆಚ್ಚು ನಿನಗ ಸರ್ವಿಸ್ ಆಗೈತಿ, ನಿನಗ ಗೊತ್ತಲ್ಲ.
ಚಿಪ್ಪಾಡಿ ಚಿಪ್ಪಾಡಿ, ಚಿಪ್ಪಾಡಿ ಹೇಳಿ ಚಿಪ್ಪಾಡಿ.
ಹೇಳ ಅವಂಗ, ನನ್ನ ಹೆಸರು ಚಿನ್ನು ಅಂತ ನೋಡು.
ಏನ್ ಹೇಳಿ? ವಾ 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 ವಚನಗಾರತಿ, ನಿನ್ನ ಹೆಸರಿನ್ಯಾಗ ಅದೆಂತ ಸ್ಫೂರ್ತಿ ಸಿಕ್ಕವರ ತಿಳಿದಲ್ಲಿ ಅದರ ಅರ್ಥ. ಆ ಹೆಸರಿನ್ಯಾಗ ಅಂತಾದೇನಾಯ್ತು ನಿನ್ನ ಕೀರ್ತಿ. ಈ ಚಿನ್ನದಂತ ಚಿನ್ನದ ಮೂರ್ತಿನ ಅಥವಾ ಬಂಗಾರನ?
ದೊಡ್ಡದೈತಿ, ಅಪ್ಪಟ ಚಿನ್ನ ಐತಿ ಮಾಮ. ಅಂದಂಗ ನಿನ್ನ ಹೆಸರು ಏನು?
ಈಕ ಯಾರು ಪೀರವ?
ನಂದು ಹೇಳ್ಯ, ನಂದು ಹೇಳ್ಯ,
ನಿಮ್ ತಂಗಿ ಆಂಟಿ ಲಾಟಿ ಅಂದೆ, ನನಗ ಆಂಟಿ ಅಂದಂಗತ್ತಲ್ಲ ಕುರ್ಸಾಲೆ.
ಅವರ ಹೆಚ್ಚದಾರ ಬಿಡಿ ಈಗ. ಏ
ಏ ನಾ ಇನ್ನೂ ಸಣ್ಣಕ್ಕೆದನಪ್ಪ, ನಿಮ್ ತಂಗಿ ದಿನ ನಾ ಹೇಳತ್ತಲ್ಲ ಈಗ ಕೇಳು.
ಗೊತ್ತಾಕತಿ.
ಹಾ, ನಿನ್ನ ಹೆಸರು ಏನು?
ನಂದು ಪೂಚ್ಲೆ, ನಂದು ಪೂಚ್ಲೆ, ನಂದ ಪೂಚ್ತೀನೋ ನಿಮ್ಮ ಅಪ್ಪನ ಹೇಳ್ತೀನಿ ಕೇಳ.
ನಿಂದ ಪೋಚೋ ನಿನ್ನವನು ಹೇತ ಬಿಡು.
ಮುಂಜಾನೆ ಉದಯಿಸೋನು ಆ ರವಿಕಾಂತ, ರಾತ್ರಿಯಾಗೋನು ಶಾಂತ, ಹೃದಯದಲ್ಲಿರುವನು ಸಿರಿವಂತ ಈ ಶ್ರೀಕಾಂತ. ಪ್ರೇಮಿಗಳ ಹೃದಯದ ರಾಸಲೀಲೆ ಕೇಶದಲ್ಲಿ ಈಶನಾಗಲು ಸದಾ ಬಯಸಿದೆ ಈ ಶ್ರೀಕಾಂತೇಶ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಒಡಪಿಗೆ ತಕ್ಕಂತ ಒಡಪ. ಏ ಪೊಲೀಸ, ಏನು ನಿನ್ನ ಮಾತಿನ ಕಡುತ್ತ? ಏ
ಇದು ಪೊಲೀಸರ ಹೊಡತೆಲ್ಲವ ಪ್ರೇಮಿಗಳು ಒಂದಾಗಿ ಆಕಾಶದತ್ತ ಹಕ್ಕಿಯಂತೆ ಹಾರಾಡಿ ಮಣ ತನಸಿ ಮೈ ಮಣ ಒಂದಾಗಿ ಬಾಳು ಬೆಳಗಬೇಕೆಂಬ ಈ ನವಜೋಡಿಗಳ ಹೊಡೆತ. ಈ ಹೊಡೆತ ಎಂಬ ಹಿಡಿತದಲ್ಲಿ ನಾವಿಬ್ಬರು ಸುಲುಕಿ ಸತಿಪತಿಗಳಾಗಿ ಶಿವಶಂಕರಿ ಹೆಸರಿನಲ್ಲಿ ಶಂಭೋ ಎಂದು ಕೂಗಿದರೆ ಬಹಳ ನಮ್ಮ ಬಹಳ ಸಂಸಾರದ ಪಯಣ. ಬಾ ಚಿನ್ನ ಬಾ, ಆ ಶಿವ ಪಾರ್ವತಿಯರ ನೃತ್ಯ ಭಂಗಿಯಂತೆ ಕುಣಿದು ಹಾಡೋಣ ಬಾ. ಅಣ್ಣ ನಾಗಿ ನಿನ್ನ ಗಿಡದಾಗ ಎಷ್ಟ ಬಾರಿ ಮಾಡಿ ಹಾಕಿ ಭಾಳ ಬಳಸಾಕತ್ತಾಳಕಿ.
ಏ ಇಲ್ಲಪ್ಪ, ಇವ ಹೇಳ್ಯಾನ. ಯಾಕ
ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ನನ್ನದಿ ಅನ್ನೋದ ಡೌಟ.
ಯಪ್ಪ, ನಾ ಹೆಣ್ಣ ಅದೀನಿ ಯಪ್ಪ, ನಾನು ಜೋಗ್ಯಾನ್ ಮಾಡಿ ಅನ್ನಿ.
ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ಇನ್ನೊಂದು ಬಡ್ಕೊಂಡು ನೋಡೋನು, ಸಡ್ಡಡಿ ನೋಡೋನು, ಇನ್ನೊಂದು ಬಡ್ಕೊಂಡು ನೋಡೋನು.
ಸೀದಾ ಬಡ್ಕೊ ನೋಡುನು.
ತಿಂಡಿಲಿ.
ಏ ಮಾಮ ಮಾಮ ಸೀದಾ ಪಡ್ಕೋತ ಬಡಿಲ್ಯಾ ನಾಚಿಗೇಡಿ ನೋಡು ನಾಚಿನಿ.
ಇಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ. ಇಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಇಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಶಿರೋಳ ಹುಡುಗಿನಿ ಮಾರಿ ಬಾಂದಾಗ ಬರ್ತೀನಿ ಹಾರಿ, ಸಿಕ್ಕಾಗ ಅನ್ಕೊಂಡಿದ್ದೆ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ಗಾಡಿ ಮಾರಿ ಹೊಸದ ತಂದಿನ ಬಾರಿ, ಯಾರನ್ನ ಕರ್ಕೊಂಡ ತಿರುಗಲೇ ದೂರ ಆಗೈತಿ ಬೆಂಗಳೂರ ಸೇರಿ. ಕಸಗೊಂಬಿಯಂತ ಎನ್ನ ಬಿಟ್ಟ ಹಾದಿಯಲ್ಲ, ನನ್ನ ಕೊಟ್ಟರ ಹೋಗಲಿಲ್ಲ ಕೋಲ. ಗಂಡನ ಮಣಿಯಾಗ ನನ್ನ ನೆನಪ ಬಂದಾಗ ಒಮ್ಮೆರ ಹಚ್ಚನಿ ಫೋನ. ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂದಿ ಸಂದಿ, ನಗತಾರ ಊರನ ಮಂದಿ ತಿರುಗೋದ ನೋಡಿ ಸಂದಿ ಸಂದಿ. ಮದುವೆಯಾಗೋ ಹುರುಪಿನ್ಯಾಗ ಹತ್ಕೊಂಡ ಹೊಂಟೆಲ್ಲ ಮೀದಿ, ಮದುವೆಯಾಗೋ ಹುರುಪಿನ್ಯಾಗ ಹತ್ಕೊಂಡ ಹೊಂಟೆಲ್ಲ ಮೀದಿ.
ಎನ್ನೆಚ್ಚ ಹೈವ ಮ್ಯಾಲ ನಿತ್ತ ನಿನ್ನ ಹಣಿ ಮ್ಯಾಲ ಕೊಟ್ಟಿನ ಮುತ್ತ. ನಿಮ್ಮ ಊರಿಂದ ಬರುದ್ರೊಳಗ ಹುಡುಗಿ ಮುಳುಗಿರ್ತಿತ್ತ ಹುಡುಗಿ ಹೊತ್ತ. ನೀ ಹಾಕಿದ್ದ ಮುಖನತ್ತ ನನ್ನ ಕರೆದಂಗ ಆಗತಿತ್ತ ಮತ್ತ. ಆಂದ್ರ ನಾ ಹೆಂಗ ಬರಲಿ ಬಾಳೆ ಮಾಡತಿ ಮಾಡನಿ ಮಸ್ತ. ನೀ ಹೆತ್ತಲವರ ಹೊಟ್ಟಿಯಲ್ಲಲಿದರ ಕುಂತ ಕುಡನ ತಪ್ಪವರ ಸಮೇತ ಸಡಗಿ ಮಡೆಯಲ ಕೊಡಗಿ ಆದಿ ಹೋಗುದರ ದೂರ. ಎತ್ತೆಲ್ಲ ಮಣ್ಣಗಂಡ ಗೂಟ ಕಟ್ಟೀರಿ ಪ್ರೀತಿಗೆ ರೇಟ. ಎತ್ತೆಲ್ಲ ಮಣ್ಣಗಂಡ ಗೂಟ ಕಟ್ಟೀರಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಎನ್ನದಿ ಅನ್ನೋದ ಡೌಟ. ಲಾ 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 ಲಾ.
ಆರ್ಶಕ್ತಿ.
ಏ ಮಾಮ, ಅಲ್ಲ ಇವನವನು
ಹೇಳ ಚಿನ್ನು.
ಈ ದಾರಿಗೆ ನಮ್ಮ ಅಪ್ಪ ಬರೋ ಹೊತ್ತಾತು, ನಡಿ ಹೋಗೋನು ನಡಿ. ನನಗೆ ಯಾವ ಗೆಡ್ಡೆ ಅಂತಿರ್ಲ ಅವನ ಸ್ವಾಮಾನ ಮೇಲೆ ನೀವು.
ನೀ ಯಾರ ಯಾವ ಊರ, ನೀ ಯಾರ ಯಾವ್ದ ನಿನ್ನ ಊರ ಗೊತ್ತ
ನಿಂದು ನಿಂದು ತಿಂಡೆ ನಿಂದು ಕಪ್ಕೊಂಡ್ರೆ ಏನ್ ಗಂಟ್ಲೈತೆ ಏನೈತೆ ನಿಂದು?
ಏ ಅಪ್ಪಿ, ಹಲೋ.
ಆಡ್ರ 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 ಚಿರ್ಕೋತ ಮಾಮ ನನ್ನ ಸಲಕ್ ಚಿಪ್ಪಿಸ್ತ ನಾನು ಚಿಪ್ಪಸ.
ಯವ್ವ ಮಾಮ ಅಲ್ಲ, ನಾ ನಿಮ್ಮ ಅಣ್ಣ ಇದ್ದಂಗ. ಒಂದ್ ನಿಮಿಷ ಕೇಳ ನನ್ನ ಮಾತ.
ನೀ ನೀ ಅಣ್ಣ ಹೌದು, ನಮ್ಮ ಅಣ್ಣ ತಂದ ನಾನು.
ಹಾ, ಕೋಲಾರದಾಗಿರುವುದು ಚಿನ್ನದ ಗಣಿ, ಕೋಲಾರದಾಗಿರುವುದು ಚಿನ್ನದ ಗಣಿ.
ವಾ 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 ವಾ
ಆಕಳವಾಡಿ ಸ್ಟೇಜ್ನಾಗದ, ಆಕಳವಾಡಿ ಸ್ಟೇಜ್ನಾಗದ ಗಿಡ್ಡ ಗಿಣಿ.
ವಾ ವಾ. ಇಲ್ಲಿ ಇಲ್ಲಿ ಟಚ್ ಮಾಡಿದೆ.
ಈ ಗಿಡ್ಡ ಗಿಣಿಗೆ ಪ್ರೀತಿಯ ಪಾತ್ರವಾಗಿ
ಹಾ
ಅವರ ಮಾವನವರು ಈ ಎಲ್ಲ ಹುಡುಗರು ಏನ ತಂದಾರ. ಸಂಗಪ್ಪ ಚಿಮ್ಮಲ್ಗಿ ಅವರು ಮತ್ತು ಸಂಯುಕ್ತ ಪುಟಾಣಿ ದಯವಿಟ್ಟು ವೇದಿಕೆಗೆ ಬರಬೇಕು.
ಬರ್ರಿ ಬರ್ರಿ.
Thank you.
ಇದನ್ನೆಲ್ಲ ನನಗೆ ತಿನ್ನಾಕ ಕೊಟ್ಟಂತ ಯಾರು ಕೊಟ್ರು? ಅವ್ರ ಹೆಸರೇನು?
ಆಯ್ತಲ್ಲ ಅವಮಾನ.
ನಿಮ್ಮ ಮಾವ.
ಸಂಯುಕ್ತ ಸಂಗಮೇಶ್ ಚಿಮ್ಮಲಿಗಿ ನಮ್ಮ ಮಾಮ ನನಗ ರಿಂಗ್ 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 ಕುರ್ಕುರಿ ತಂದು ಕೊಟ್ಟನ ತುರ್ತುರೆ.
ಬೆಳ್ಳುಬ್ಬಿ ಮಾವ, ಬೆಳ್ಳುಬ್ಬಿ ಮಾವ.
ತುಂಬಾ ಆಭಾರಿಯಾಗಿದ್ದೇನೆ.